ಏಯ್ಟಿ ತೌಸಂಡ್ ತಗೋಬೋದು ಸರ್.
ಏಯ್ಟಿ ತೌಸಂಡ್ ಪರ್ ಮಂತ್ ತಗೋಬಹುದು.
ಹಾ ಸರ್, ಹಾ ಪರ್ ಮಂತ್ ತಗೋಬೋದು ಸರ್.
ಓಕೆ ಓಕೆ ಅದ್ರಲ್ಲಿ ಖರ್ಚು ವೆಚ್ಚ ಆಮೇಲೆ ನಾವು ಮೈನಸ್ ಮಾಡ್ಕೋಬಹುದು.
ಹಾ ಸರ್. ಇವ್ರ ತಾಯಿನ ಯಾರ ಕಟಗ್ರು ಒಯ್ತಾ ಇದ್ರು ಸರ್.
ಓ,
ಕಟಗ್ರು ಒಯ್ತಾ ಇದ್ದಾಗ ಅದು ಬಂದು ನಮ್ ತಂದೆ ಅವ್ರಿಗೆ ಕಿವಿ ಬಿತ್ತು. ಒಂದ್ ಲಕ್ಷದ ಇಪ್ಪತ್ ಸಾವಿರ ಸರ್.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ ತಂದಿದ್ದ ಬಾಡಿ.
ಹಾ ಸರ್. ಇದು ಶಿವಮೊಗ್ಗದಲ್ಲಿ ನಿಸರ್ಗ ಡೈರಿ ಫಾರ್ಮ್ ಅಲ್ಲಿ ಪಂಜಾಬಿನ ಏನೋ don't judge book by its cover ಅಂತಾರಲ್ಲ ಸರ್, ಆ ತರ ಸರ್ ಇದು.
ಹಾ, ಹಾಲೋ ಬ್ಲ್ಯಾಕ್. ಹಾ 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 ವೆರಿ ನೈಸ್.
ಈ ಇದೆಲ್ಲ ಅಷ್ಟು ಒಂದ್ ಸ್ವಲ್ಪ ಕಮ್ಮಿ ಹಿಂಡಿದ್ರೆ ಸರ್, ಅವಾಗ ಮತ್ತ ಮಾರನೇ ದಿವಸ ನಾವೇನಾದ್ರೂ ಒಂದ್ ಟೈಮ್ ಹಿಂಡದ ಬಿಟ್ಬಿಟ್ರೆ ಅಂದ್ರೆ ಸರ್, ಅವಾಗ ಕೆಚ್ಚಲ್ ಬಾವು ಕಾಡುತ್ತೆ ಸರ್.
ಹ್ಮ್ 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 ಹ್ಮ್
ಈಗ ಒಂಥರ ಕೆಚ್ಚಲು ಒಂಥರ ಈಗ ಬಕೆಟ್ ಅಲ್ಲೆಲ್ಲ ಕುಡ್ಸೋದು ಸರ್.
ಹಾ ಹಾ
ನಾವು ತಾಯಿಗೆನೆ ಸೀದಾ ಬಿಟ್ಬಿಡ್ತೇವೆ ಸರ್.
ಬಿಟ್ಬಿಡ್ಬೇಕಲ್ಲ, ಬೆಸ್ಟ್ ಅಲ್ಲ ಅದು.
ಬೆಸ್ಟ್ ಸರ್.
ಯಾಕಂದ್ರೆ ನಿಪಲ್ಸ್ಗೆ ಗ್ರಿಪ್ ಆಗುತ್ತೆ, ಹಾಲ್ ಕರಿಯಕ್ಕೂ ಸೂಕ್ತ ಆಗುತ್ತೆ.
ಹಾ ಸರ್. ಈಗ
ತಾಯಿ ಕಂದ.
ಅದ ಹಂಗೆ ಸರ್ ಎಲ್ಲಾರ ಸರ್. ಅದಕ್ಕ ಸುಮ್ನಿದ್ರೆ ಸುಮ್ನ ಸರ್, ಇಲ್ಲ ಅಂದ್ರ ಬರೀ ಯಾರನ್ನು ಬರಿಸ್ಕೊಡಲ್ಲ ಸರ್.
ಹಾ ಹಾ
ಲೇಬರ್ ಇಟ್ಟದ ಸರ್.
ಹ್ಮ್ ಹ್ಮ್
ಪ್ರತಿ ತಿಂಗಳು ಮೂರುವರೆ ಲಕ್ಷ ರೂಪಾಯಿ ಆದಾಯ ಆಗುತ್ತೆ ಸರ್.
ಶಬ್ಬ. Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಬಂಧುಗಳೇ, ಇವತ್ತು ಒಬ್ಬ ಯುವಕನ ಪರಿಚಯ ಮಾಡ್ಕೊಡ್ತಾ ಇದೀನಿ. ಈ ಯುವಕನ ಕತೆ ನಿಮಗೆ ತುಂಬಾ ಇಂಟ್ರೆಸ್ಟ್ ಆಗಿರುವಂತದ್ದು. ತಾನು ಸಿನಿಮಾ ರಂಗಕ್ಕೆ ಹೋಗ್ಬೇಕು, ಕಥೆಗಳನ್ನ ಬರಿಬೇಕು, ಬರಹಗಾರನಾಗಬೇಕು, ಇವೆಲ್ಲ ವಿಚಾರ ತಲೆಯಲ್ಲಿ ತುಂಬಿಕೊಂಡು ಹುಡುಗ ಸುಮಾರು ಕಡೆ ಎಲ್ಲ ಪ್ರಯತ್ನಗಳು ಹಾಕಿ ಆ ನಂತರ ನೇರವಾಗಿ ಹಸು ಸಾಕಾಣಿಕೆಗೆ ಇಳ್ತಾರೆ. ಈ ಹಸು ಸಾಕಾಣಿಕೆ ಯಾಕೆ ಇಳಿದ್ರು, ಅದ್ರಲ್ಲಿ ಎಷ್ಟು ಸಕ್ಸಸ್ ಆಗಿದ್ದಾರೆ, ಈ ವಿಚಾರ ಅಪ್ಡೇಟ್ ಮಾಡ್ತೀನಿ. ಈ ಯುವಕನ ವಯಸ್ಸಿನ ಜಾಸ್ತಿ ದೂರ ಇಲ್ರಿ, ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಅಷ್ಟೇ. ಆದ್ರೆ ಆರೇಳು ವರ್ಷದಿಂದನೂ ಕೂಡ ಹೈನುಗಾರಿಕೆ ಲಿಂಕ್ ಇಟ್ಕೊಂಡು ಇತ್ತ ಐದು ವರ್ಷ ಫುಲ್ ಆಗಿ ಅಂದ್ರೆ ಸಕ್ಸಸ್ಫುಲ್ ಆಗಿ ಹೈನುಗಾರಿಕೆಗೆ ತೊಡಗಿಸ್ಕೊಂಡಿರ್ತಕ್ಕಂಥ ಯುವಕ. ಅವನ ಹೆಸರೇ ಕಾಂತರಾಜ್, ತಂದೆ ಫಕೀರಪ್ಪ, ನಮ್ಮ Ranibennuru Haveri ಜಿಲ್ಲೆಯ ಕದರಮಂಡಲಗಿ ಅವರು. ಇಲ್ಲಿನ ಯುವಕನ ಒಂದು ಸಾಧನೆ, ಹೈನುಗಾರಿಕೆಯಲ್ಲಿ ಯಶಸ್ಸು ಏನಿದೆ, ಇವೆಲ್ಲ ವಿಚಾರ ನಾನು ಅವ್ರ ಹತ್ರ ಮಾತಾಡ್ತೀನಿ. ನೀವು ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ತಾ ವಿಡಿಯೋ ಆರಂಭಿಸೋಣ ಬನ್ನಿ.
ಹಾ ಸರ್.
ನಮಸ್ತೆ.
ನಮಸ್ತೆ ಸರ್.
ನಾನೇ ಮೊದಲನೇದಾಗಿ ಪರಿಚಯ ಮಾಡಿಕೊಟ್ಬಿಟ್ಟಿದ್ದೀನಿ, ಯಾಕಂದ್ರೆ ನಿಮ್ಮ ಕತೆ ಕೇಳ್ತಾ ಇದ್ರೆ ನನಗೆ ತುಂಬಾ ಇಂಟ್ರೆಸ್ಟ್.
ಹಾ ಸರ್.
ನೀವು ತುಂಬಾ ಶ್ರಮ ಹಾಕಿದಂತ ಯುವಕ ಅಂತ ನಾನು ನಿಮ್ಮ ಊರಲ್ಲೆಲ್ಲ ಕೇಳ್ಪಟ್ಟೆ.
ಹಾ ಸರ್.
ಕಾಂತರಾಜ್, ಈ ಹೈನುಗಾರಿಕೆ ಅನ್ನುವಂಥ ಕಾನ್ಸೆಪ್ಟ್ಗೆ ವಿಶೇಷತೆಗೆ ಬಂದಿದೆ ಅಂದ್ರೆ ಅದು ನಿಮ್ಮಂತ ಯುವಕರಿಂದ ಸಾಧ್ಯ ಅಂತ.
ಹಾ ಸರ್.
ಏನ್ ಇಷ್ಟೊಂದು ಪ್ರೀತಿ ಇತ್ತ ಅಥವಾ ಹಸು ಸಾಕಾಣಿಕೆ ಮಾಡ್ಬೇಕು ಅಂತ ಬಂದ್ರೆ ಏನು ನಿಮ್ಮ ಕತೆ ಫೀಲ್ಡ್ ಅಲ್ಲಿ?
ಈ ತರ ಏನಿಲ್ಲ ಸರ್, ನನಗೆ ಒಂಚೂರು ಏನ ಈ ಎಜುಕೇಶನ್ ಅಲ್ಲಿ ಇಂಟ್ರೆಸ್ಟ್ ಬಹಳ ಕಮ್ಮಿ ಸರ್.
ಹ್ಮ್ ಹ್ಮ್
ನಾನೇನೋ second year I T I ಮುಗಿಸಿದ್ದೀನಿ sir.
ಹ್ಮ್ ಹ್ಮ್ ಹ್ಮ್
ಮುಗಿಸಿದಾಗ ಏನಾಯ್ತು ಸರಿ ಅಂದ್ ಆ time corona time sir.
ಹ್ಮ್ ಹ್ಮ್
Lockdown ಕಿಂತ ಮುಂಚೆ ಸರ್ ಈ ಹಸು ಏನಿದೆ ಅಲ್ಲ ಸರ್, ಇದು ನಮ್ಮ ಮನೇಲಿ ಬಂದದ್ ಸರ್.
ಹ್ಮ್ ಹಾ ಹಾ ಇದು ಹೋಯ್ತಾ?
ಹಾ ಇದೆ ಸರ್, ಇದೇ ಈಗ ನಮ್ಮ ಮನೇಲಿ ಮತ್ ನಮ್ಮ ಮನೇಲಿ ಮತ್ ಕರು ಹಾಕಿದ್ರೆ ಸರ ಒಂಬತ್ತನೇ ಕರು ಸರ ಇದು.
ಹಾ ಹಾ ಮೊದಲನೇ ಬ್ರೀಡ್ ಆ ಕಡೆ ಬರ್ರಿ ಹಂಗೆ. ಹಾ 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 ಇದು ಒಂಬತ್ತನೇ ಕರ.
ಹಾ ಸರ್. ಇದು ಯಾವ ತರ ಅಂದ್ರೆ ಸರ, ಈಗ don't judge book by its cover ಅಂತಾರಲ್ಲ ಸರ, ಆ ತರ ಸರ ಇದು.
ಹಾ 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 ವೆರಿ ನೈಸ್.
ಈ ಇದೆಲ್ಲ ಅಷ್ಟು ಹಸುಗಿಂತನೂ ಬಹಳ ಸ್ಪೆಷಲ್ ಸರ್. ಇದು ಬಂದಿಂತ್ರನ ನಮ್ ಫ್ಯಾಮಿಲಿ ಒಂದ್ ಸ್ಟೇಜ್ ಬಂದಿರುತ್ತೆ ಸರಿ.
ಓಕೆ ಓಕೆ ಹ್ಮ್
ಅಂದ್ ನಮ್ ತಾಯಿಗೆ ಬಳವಳಿಯಾಗಿ ನಮ್ಮ ಗ್ರ್ಯಾಂಡ್ ಮದರ್ ಕೊಟ್ಟಿದ್ ಸರ್ ಇದು.
ಹಾ ಅಜ್ಜಿ.
ಹಾ ಸರ್, ಅಜ್ಜಿ ಕೊಟ್ಟಿದ್ ಸರ್.
ವೆರಿ ನೈಸ್.
ಇವ್ರು ಮತ್ತು ನಮ್ ತಾಯಿಯವ್ರಿಗೆನೆ ಬಳವಳಿ ಆಗಿ ಕೊಟ್ರ ಸರ್.
ಹ್ಮ್
ಕೊಟ್ಟಾಗ ಏನಾಯ್ತು ಸರ, ಇದು ಬಂದ್ಮೇಲೆ ನನಗೆ ಒಂಚೂರು ಆಸಕ್ತಿ ಬೆಳ್ತಾ ಹೋಯ್ತು ಸರ್.
ಹಾ ಹಾ
ಅವಾಗೆಲ್ಲ ಒಂದ್ ಸರ ಮೈಂಡ್ ಅಂದ್ರ ಹುಡುಗಾಟದ ಮೈಂಡ್ ಸರ್, ನಡಿ ಹಿಡ್ಕೊಂಡ್ ಹೋಗೋಣ ಮೇಸನ ಆ ತರ ಇದ್ದಂಗ ಸರ್.
ಹೌದು. ಹಾ, ಹೈನುಗಾರಿಕೆಗೆ ಲಿಂಕ್ ಸಿಗ್ತಾ ಇರೋದು ಇಲ್ಲಿಂದ.
ಹಾ ಸರ್. ಹಾ ಹಾ ಸರಿ ಅಂದ್ ಹಾಗೆ ಆಸಕ್ತಿ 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 ಬೆಳ್ಕಂತ ಹೋತ್ ಸರ್.
ಓಕೆ. ಹ್ಮ್ ಹ್ಮ್
ಸರಿ ಅಂದ್ ಒಂದ್ರಿಂತರ ಎರಡ್ ಆಯ್ತು ಸರ್.
ಹಾ ಹಾ
ಎರಡ್ ಆದಾಗ ಸರ ಎರಡು ಸೇರಿ ಒಂದ್ ಪರ್ ಟೈಮ್ಗೆ twenty to twenty one litre ಎರಡು ಹಾಲು ಕರ್ದಿದ್ದೆ ಸರ್, ತಾಯಿ ಮಗಳು ಸೇರಿ.
ಹಾ ಓ, ವೆರಿ ನೈಸ್. ಓಕೆ.
ಸರಿ ಅಂದ್ ದುಡ್ಡು ಬರ್ತಾ ಹೋಯ್ತಲ್ ಸರ್.
ಹಾ ಹಾ
ದುಡ್ಡು ಬರ್ತಾ ಹೋದಾಗ ಆಸಕ್ತಿ ಇನ್ನೂ ಇನ್ಕ್ರೀಸ್ ಆಗ್ತಾ ಹೋಯ್ತು ಸರ್.
ಓ
ಇನ್ಕ್ರೀಸ್ ಆಯ್ತಾ ಹೋದಾಗ ಹೋದಾಗ ಸರ್ ನಾವೀಗ ಸದ್ಯ ಇವೆರಡು ಇದ್ದಾಗ ಸರ್ ಇದನ್ನೇನು ಇನ್ನು ಮಾಡಿದ್ದಿಲ್ಲ ಸರ್.
ಹಾ ಹಾ ಹಾ
ಇಲ್ಲೇ ನಮ್ಮ ಮಾವನವ್ರು ಸರ್, ಇಲ್ಲಿ ಸಂತೋಷ್ ಗುನ್ನಳ್ಳಿ ಅಂತ, ಪಾಪ ಅವ್ರ ಒಂದ್ರಿಂತ್ರ ಎರಡ್ ತಿಂಗಳವರೆಗೂ ಅಲ್ಲೇ ಹಸುನ ಅಲ್ಲೇ ಕಟ್ತಿದ್ವಿ ಸರ್.
ಹಾ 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 ಹ್ಮ್ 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 ಹ್ಮ್
ಅಲ್ಲೇ ಕಟ್ಟಿದಾಗ ಸರಿ ಅಂದ್ ಇದು ಸ್ಟಾರ್ಟ್ ಆಯ್ತು ಸರ್. ಇದು ಇದು ಓಪನಿಂಗ್ ಆದಾಗ ಸರಿ ಅಂದ್ ಇವೆರಡು ಬಂದ್ ಇಲ್ಲಿ ಬಂದು ಸರ್.
ಹಾ ಹೈನುಗಾರಿಕೆ. ಓಕೆ ಓಕೆ ಓಕೆ
ಬಂದಾಗ ಏನಾಯ್ತು ಸರ, ಹಾಗೆ ಬರ್ತಾ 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 ಮತ್ತೊಂದ್ ಏನೋ ಒಂದ್ ಇವ್ರ ತಾಯಿ ಸರ್, ಇವ್ರ ತಾಯಿದೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಸರ್ ಅದು.
ಹ್ಮ್ ಹ್ಮ್
ನಾವ್ ಹಾ ಸರ್, ನಮ್ ತಂದೆ ಏನ ಅಲ್ಲೇ ಹುಡುಗಾಟಿಗೆ ಹಂಗ ಮಾತಾಡ್ಕೊಂತ ಮಾತಾಡ್ಕೊಂತ ಮಾತಾಡ್ತಾ ಇದ್ದಾಗ ಇವ್ರ ತಾಯಿನ ಯಾರ ಕಟಗ್ರು ಒಯ್ತಾ ಇದ್ರು ಸರ್.
ಕೇಳ್ಬೋದು. ಹೇಳಿ ಹೇಳಿ. ಓ
ಕಟಗ್ರು ಒಯ್ತಾ ಇದ್ದಾಗ ಅದು ಬಂದು ನಮ್ ತಂದೆ ಅವ್ರಿಗೆ ಕಿವಿ ಬಿತ್ತು ಸರ್.
ಹಾ ಹಾ
ಅದು ಅವಾಗ ಏನೆಲ್ಲ ನಮ್ ತಂದೆ ಸರಿ ಬಿಡು ನಾವ ತಗೊಂಡ್ರಕತಿ ಅಂದ್ ಸರಿ ಅಂದ್ ಇದನ್ನ ಇದ್ರ ತಾಯಿನ ತಗೊಂಡ್ರ ಸರ್.
ಇರುತ್ತೆ. ಹಾ, ಹದಿನೈದು ಸಾವಿರಕ್ಕೆ?
ಹದಿನೈ ಹದಿನೈದು ಸಾವಿರಕ್ಕೆ ಅಂದ್ರ ತಗೊಂಡ್ರ ಸರ್. ಹದಿನೈದು ಸಾವಿರಕ್ಕೆ ಸರ್.
ಹಾ ಹಾ ಹಾ
ಇವ್ರ ತಾಯಿ ಹದಿನೈದು ಸಾವಿರಕ್ಕೆ ತಗೊಂಡ್ರ ಸರ್.
ಹ್ಮ್
ಸರಿ ಅಂದ್ ಅದು ಒಂದ್ ಎರಡ್ ಕರು ಹಾಕ್ ಸರ್ ಇಲ್ಲೇ ನಮ್ಮ ಮನೆಯಲ್ಲೇನ.
ಹಾ ಹಾ ಹಾ
ಮತ್ತ ಆಮೇಲೆ ಅದಾದ್ಮೇಲೆ ಕೊಟ್ಟಿ ಸರ್.
ಓಕೆ. ಹೆಂಗೆ ಒಂದ್ರಿಂದ ಒಂದ್ರಿಂದ ಹಸು ಹಸು ಇದು ಸ್ಟ್ರೆಂತ್ ಆಗ್ತದೆ.
ಹಾ ಸರ್.
ಹಾಲಿ ಈಗ ನೋಡ್ತಾ ಇದ್ದ ದೊಡ್ಡ ಜಾತಿ ಹಸುಗಳು ನಿಮ್ಮ ಹತ್ರ ಇದಾವೆ.
ಹಲೋ ಸರ್.
ಹಾ, ಇದು ಎಚ್ ಎಫ್ ಜರ್ಮನ್ ಒಂದು ಬ್ಲಾಕ್ ಪ್ಯಾಚಸ್ ಇರೋದು ಸಖತ್ತಾಗಿದೆ ಇದು.
ಹಾ ಸರ್.
ಇದು ಇದೇನು ತಂದಿದ್ ಖರೀದಿಗೆ ಅಂತಂದ್ರಿ ಇದು?
ಹಾ ಸರ್, ಇದು ತಂದಿದ್ ಸರ್. ಇದು ಇದು ನಮ್ ತಂದೆಯವ್ರ ಕೊಡುಗೆ ಅಂತ ಹೇಳ್ಬೋದು ಸರ್ ಇದು ನನಗೆ.
ಹಾ ಹಾ ಡ್ಯಾಡಿ.
ಹಾ ಸರ್, ಇದು ಅವರ ಒಂದ್ ಅರವತ್ತ ನಾಲ್ಕ್ ಸಾವಿರನ ಏನೋ ಕೊಟ್ಟು ತಂದ್ ಕೊಡ್ಸಿದ್ ಸರ್ ನನಗೆ.
ಹಾ ಹಾ ಹ್ಮ್ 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 ಹ್ಮ್
ಸರಿ ಅಂದ್ ಇದು ಅಲ್ಲೇ ಒಂದ್ ಮೂರನೇ ಸೂಲು ಆಯ್ತು ಸರ್.
ಓಕೆ ಓಕೆ.
ಮತ್ತ ಹೊಳ್ಳಿ ನಮ್ಮ ಮನೆಯಲ್ಲಿನ ಕರು ಹಾಕಿದ್ರ ನಾಲ್ಕನೇ ಸರಿ ಕರು ಸರ್.
ಇದ್ರ ಶಬ್ಬಾಷ್.
ಹಾ ಸರ್.
ಹಾ, ಇದು ಬೋಡಿ ಬ್ಲಾಕ್, ಹಾಲನ್ ಬ್ಲಾಕ್.
ಆ ಇದು ಒಂದ್ ಲಕ್ಷದ ಇಪ್ಪತ್ ಸಾವಿರ ಸರ್.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ ತಂದಿದ್ದ ಬೋಡಿ.
ಹಾ ಸರ್, ಇದು ಶಿವಮೊಗ್ಗದಲ್ಲಿ ನಿಸರ್ಗ ಡೈರಿ ಫಾರ್ಮ್ ಅಲ್ಲಿ ಪಂಜಾಬಿನ ಏನೋ ಇಂಟ್ರೆಸ್ಟಿಂಗ್ ಬರ್ತಾ ಬರ್ತಾ ಒಂದ್ ತರ್ಬೇಕು ತರ್ಬೇಕು ಒಂದ್ ಎರಡ್ ವರ್ಷದ ಟೂ ತೌಸಂಡ್ ಟ್ವೆಂಟಿ ತ್ರೀ ಅನ್ಕೊಂತೀನಿ sir.
ಹಾ, ಹಾಲೋ ಬ್ಲಾಕ್. ಹಾ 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 ಹಾ
Twenty three twenty two twenty two ಅನ್ಕೊಂಡಾಗ ತರ್ಬೇಕು ತರ್ಬೇಕು ಒಂದ್ ಪಂಜಾಬಿನ ನಾವು ಸಾಕ್ಬೇಕಲ್ಲ ನಾವು ಸಾಕ್ಬೇಕಲ್ಲ ಅಂದಾಗ ಇದನ್ನೇನೋ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ತಿಂಗಳಲ್ಲಿ ಸರ್ ಇದನ್ನ ತಗೊಂಬಂದಿ ಸರ್.
ಹ್ಮ್ ಹ್ಮ್ okay okay ಹಾ ಹಾ ಹ್ಮ್ ಹ್ಮ್ ಹ್ಮ್
ಒಂದ್ ಲಕ್ಷದ ಇಪ್ಪತ್ ಸಾವಿರ ಕೊಟ್ಟು ಸರ್.
ಓ
ಇದು ಒಂಚೂರು ಏನೋ ಚೆನ್ನಾಗಿದ್ದಿದ್ರ sir per lactation two point five lakhs mutton ಹೋಗುತ್ತೆ ಸರ್.
ಹಾ ಶಬಾಷ್.
ಓಕೆ ಓಕೆ ಹಾ ಹಾ
ಆ ತರ ಹಾಲ್ ಕರಿತದ ಸರ. ಅದೇನೋ ನಮ್ಮ ಅದೃಷ್ಟ ಏನೋ ಸರಿ ಇಲ್ದಂಗ ಆಗಿ ಸರ, ಅದು ಒಂಚೂರು ಏನೋ ಕರು ಹಾಕವಾಗ ಏನೋ ಹೊಟ್ಟೆಲಿ ಅಡ್ಡ ಸಿಕ್ಕೊಂಡ್ ಸರ ಒಂಚೂರು ಎಲ್ಲ ಅದು ಹಸು ಉಳ್ದಿದ್ದೇ ನಮ್ ಪುಣ್ಯ ಸರ ಆ ಅವತ್ತಿನ ಇದಕ್ ಸರ.
ಹಾ ಓಕೆ ಇದು ಹಾ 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 ಅಂದ್ರೆ ಹೈಟ್ ಬರ್ತದೆ ಪಂಜಾಬ್ದು. ನಾನು ನೋಡಿದ ತಕ್ಷಣ ಅಂದೆ ಇದು ಪಂಜಾಬ್ ಬ್ರೀಡ್, ಇದು ನೂರಕ್ಕೆ ನೂರು ಸತ್ಯ ಇದು.
ಹಾ ಸರ್.
ಹಾ ಹಾ ಅಲ್ಲಿ ಮಾಡಿರ್ಲಿಲ್ಲ.
ಇದನ್ನ ತಂದಾಗ ಇನ್ನ ಹಾಲ್ ಮಾಡಿದ್ದಿಲ್ಲ ಸರ್, ಇನ್ನ ಹಾಲಲ್ಲ ಸರ್ ಅವಾಗೆಲ್ಲ.
ಸೋ ಕ್ಯೂಟ್ ಅಲ್ಲ, ಇದು ಭಾರಿ ಚಂದ ಬರುತ್ತೆ ಬ್ಲಾಕ್, ಹಾಲು ಬ್ಲಾಕ್ ಪಂಜಾಬ್ ಇಂದ ಬಂದ ಬೋಡಿ.
ಹಾ ಸರ್. ಅದ ಸರ್.
ಟೆಕ್ನಿಕಲಿ ಹಂಗೆ ಇದಾಯ್ತು ಅಂತ.
ಹಾ ಸರ್.
ಎಷ್ಟೇ ಸೂಲಲ್ಲಿ ಇತ್ತು ಈಗ?
ಇದು ಈಗ ಫಸ್ಟ್ ಲ್ಯಾಕ್ಟೇಷನ್ ಆಗಿದೆ ಸರ್. ಈಗ ಇಪ್ಪತ್ ಮತ್ತ ಒಂದ್ ಎರಡರಿಂದ ಮೂರ್ ತಿಂಗಳು ಇದಿದೆ ಸರ್.
ಹ್ಮ್ ಹಾ ಹಾ ಗಬ್ಬ ಐತೆ ಈಗ?
ಹಾ ಗಬ್ಬಿದೆ ಸರ್.
ಓಕೆ ಓಕೆ ಚೆನ್ನಾಗಿ ನೋಡ್ಕೊಳ್ಳಿ.
ಈಗ ನೋಡ್ಬೇಕು ಸರ್. ಈಗ ಅದೇ ಸರ್ ರೈತರಿಗೆ ಹೇಳೋದಂದ್ರೆ ಏನ್ ಸರ, ಈಗ ಹಂಗ ಇದು ಏನಾದ್ರು ಲಾಸ್ ಆಯ್ತು ಸರ, ಒಂದ್ ತಿಂಗಳೇನ ಹೊಳ್ಳಿ ಕೊಟ್ಬಿಡ್ತಾರ ಸರ್.
ಹ್ಮ್ ಹ್ಮ್ ಹ್ಮ್
ಆ ತರ ಮಾಡೋದು ತಪ್ಪು ಸರ್.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಈಗ ಸರಿ ಏನು ಲಾಸ್ ಆತಲ್ಲ, ಈಗ ಮನೆಗೆ ಯಾರಿಗಾದ್ರೂ ಬಿದ್ದೆ ಅಂದ್ರೆ ಹೋಗಿ ಎಲ್ಲಿಯಾದ್ರೂ ಒಗದ್ ಬರಲ್ಲ ಸರ್.
ಹ್ಮ್ ಹೌದು.
ಹೌದು ಸರ. ಈಗ ಅದ ಅದ ತರನ ಇದು ಸರ್. ಇದು ನಾವು ಹೆಂಗ್ ನೋಡ್ಕೊಂತ ಹಂಗ ಸರ್.
ಹ್ಮ್
ಬಾಳ ಮತ್ತ ಮರಳಿ ಅಷ್ಟ್ ಕೊಡೋದಲ್ಲೇನ ಸರ, ಮತ್ ಮರಳಿ ಒಂದ್ ಹತ್ತು ಹಾ ಒಂದ್ ಟೆನ್ ತೌಸಂಡ್ ದವಾಖಾನಿ ಖರ್ಚಿಗೆ ಹೋಗಿದೆ ಸರ್ ಅದು ಡಾಕ್ಟ್ರಿಗೆ.
ಹಾ ಹಾ ಹತ್ತು ಸಾವಿರ ಹಾಕಿ ಹಾಸ್ಪಿಟಲ್ಗೆ.
ಹಾ ಹಾ ಸರ್.
ತುಂಬಾ ಚೆನ್ನಾಗಿ ಹೈನುಗಾರಿಕೆಗೆ ಅಪ್ಡೇಟ್ ಆಗಿದ್ರಿ ನೀವು.
ಹಾ ಸರ್.
ಎಷ್ಟು ಲೀಟರ್ ಹಾಲನ್ನ ಡೈರಿಗೆ ಹಾಕಿದ್ರಿ ಅಥವಾ ಮಾರ್ಕೆಟಿಂಗ್ ಮಾಡ್ತಾ ಇದ್ರಿ, ಈ ವಿಚಾರ ನಂಗೆ ಬೇಕು.
ಸರ್ ನನಗ್ ಬಂದ್ ಸರ ಈಗ per time thirty five litres ವರ್ಗುನು ಹಾಲ್ ಹಾಕಿದೀವಿ ಸರ್. ಆ ಟೈಮಲ್ಲಿ ಇನ್ನು ಬಿಜೆಪಿ ಸರ್ಕಾರ ಇತ್ತು ಸರ್.
ಪರ್ ಟೈಮ್. ಹಾ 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 ಹಾ
ಅವಾಗೆಲ್ಲ ಮೂವತ್ತಾರು ರೇಂಜ್ ಮಟನ್ ರೇಟ್ ಹೋಗಿದ್ದೆ ಸರ್.
ಓ
ಈಗೆಲ್ಲ ಮತ್ತು ಮೂವತ್ತು ಇಪ್ಪತ್ತೊಂಬತ್ತು ಅಂತ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಸರ್ ಇಷ್ಟ ಆಗಿದೆ ಸರ್.
ಹಾ ಹಾ ಓಕೆ
ಈಗ ಈ ರೇಟ್ನಲ್ಲಿ ಸರ ನಮಗೆ ಅಷ್ಟು ಉಳಿತಾಯ ಕಮ್ಮಿ ಸರ್.
ಉಳಿತಾಯ ಕಡಿಮೆ ಆಗ್ತದೆ.
ಹಾ ಸರ್. ಹಂಗಾಗಿ ಇಂಟ್ರೆಸ್ಟ್ ಒಂಚೂರು ಡೌನ್ ಆಗ್ಬಿಟ್ಟಿದೆ.
ಆಮೇಲೆ ಈ ಹಸು ಸಾಕಾಣಿಕೆಯಲ್ಲಿ ಸಾಮಾನ್ಯವಾಗಿ ಏನ್ ಸಮಸ್ಯೆಗಳನ್ನು ಕಾಡ್ತವೆ ನಾನ್ ಕೇಳೋ ಪ್ರಶ್ನೆ.
ಕೆಚ್ಚಲ್ ಬಾವು ಒಂದ್ ಸ್ವಲ್ಪ ಪ- ಕಾಡುತ್ತೆ ಸರ್ ಹೆಚ್ಚಾಗಿ.
ಹಾ ಹಾ
ಕೆಚ್ಚಲ್ ಬಾವು ಅಷ್ಟೇ ಸರ್ ಹೆಚ್ಚಾಗಿ.
ಹಾ
ಬಿಟ್ಟೆ ಅಂದ್ರೆ ಒಂದೊಂದ್ ಟೈಮ್ನಲ್ಲಿ ವಾತಾವರಣ ಚೇಂಜ್ ಆದಾಗ ಜ್ವರ ಬರೋದು ಆ ತರ ಬರುತ್ತೆ ಸರ್.
ಹ್ಮ್ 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 ಹ್ಮ್
ಒಂದ್ ಸ್ವಲ್ಪ ಕಮ್ಮಿ ಹಿಂಡಿದ್ರೆ ಸರ ಅವಾಗ ಮತ್ತ ಮಾರನೇ ದಿವಸ ನಾವೇನಾದ್ರೂ ಒಂದ್ ಟೈಮ್ ಹಿಂಡದ್ ಬಿಟ್ಬಿಟ್ರೆ ಅಂದ್ರೆ ಸರ ಅವಾಗ ಕೆಚ್ಚಲ್ ಬಾವು ಕಾಡುತ್ತೆ ಸರ್.
ಹ್ಮ್ ಹ್ಮ್
ಈಗ ಒಂಥರ ಕೆಚ್ಚಲು ಒಂಥರ ಆ ಸಾಫ್ಟ್ ಆಗಿದ್ದಾಗ ಮತ್ತ ಹೊಳ್ಳಿ ಕಲ್ ತರ ಆಗ್ಬಿಡುತ್ತೆ ಸರ್.
ಹ್ಮ್ ಹ್ಮ್ ಹಾ ಹಾ
ಆಗಾಗೋದು ಮತ್ತ ಮರಳಿ ಈಗ ಮೊಸರು ತರ ಬರುತ್ತೆ ಸರ್ ಹಾಲು, ಆ ಟೈಪ್ ಆಗೋದು.
ಓ ಹೋ ಹಾಲು ಕೆಡುತ್ತೆ ಅಲ್ಲಿ.
ಹಾ ಸರ್, ಹಾಲು ಕೆಡುತ್ತೆ.
ಹಾಲು ಕೆಡುತ್ತೆ. ಆ ಕೆಚ್ಚಲು ಬಾವು ಸಂದರ್ಭದಲ್ಲಿ ಈಗ ಹಾಲು ಕರಿಯೋದು ಭಾರಿ ಕಷ್ಟ ಆಗುತ್ತೆ.
ಹಾ ಸರ್.
ಆ ಹಾಲನ್ನು ಕೂಡ ಮಿಕ್ಸ್ ಮಾಡಿ ಹಾಕಕ್ಕೂ ಆಗಲ್ಲ.
ಆಗಲ್ಲ ಸರ್.
ಎಷ್ಟು ದಿನ ಕೆಚ್ಚಲು ಬಾವು ಬಂದ ನಂತರ ಹಾಲು ಕರಿಬೇಕು ನಾವು, ಏನಾದ್ರು ಒಂದು ಐಡಿಯಾ ಇದ್ರ?
ಸರ್ ಅದು ಆ, ಈಗ ರಾತ್ರಿ ಕೆಚ್ಚಲು ಬಾವು ಬಂದಿದೆ ಸರ್, ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಮಾಡಿಬಿಟ್ರೆ ಸರ್ ಹ್ಮ್ ಬೆಳಿಗ್ಗೆ ಏನಾದ್ರೆ ಎಲ್ಲಾ ಕ್ಲಿಯರ್ ಆಗ್ಬಿಡುತ್ತೆ ಸರ್.
ಹ್ಮ್ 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 ಹೌದು ನೀವು ಮ-
ಬೆಳಿಗ್ಗೆದ ಆ ತೊಟ್ಟಿನಲ್ಲಿ ಏನ ಹಾಲು ಕೆಟ್ಟದಾಗ ಬಂದಿರ್ತಾರ ಸರ್, ಅದನ್ನ ಅದನ್ನ ಹಾಲು ಕರೆದು ಚೆಲ್ ಬಿಟ್ರೆ ಸರ, ಮತ್ತ ಹೊಳ್ಳಿ ಅದ್ರ ಮೇಲೆ ಮತ್ತೊಂದ್ಸಲ ಸ್ವಚ್ಛ ಕ್ಲೀನ್ ಆಗಿ ತೊಳೆದ್ ಬಿಸಿನೀರಲ್ಲಿ ಈಗ ಕ್ಲೀನ್ ಆಗಿ ಮುಲಾಮ್ ಹಚ್ಚದ ಅಲ್ಲಿ ಆಲೋವೆರಾ ಪ್ಲಸ್ ಅರಿಶಿನ ಸರ ಪ್ಲಸ್ ಇದು ಸರ ನಿಂಬೆಹಣ್ಣು
ಹಾ ಹಾ ಹ್ಮ್ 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 ಹಾ ಹಾ ಹ್ಮ್ ಹ್ಮ್
ಹಳ್ಳೆಣ್ಣೆ ಸರ, ಅವು ನಾಲ್ಕು ಮಿಕ್ಸ್ ಮಾಡಿ ಹಚ್ಬಿಟ್ರೆ ಸರ ಅದು ಹೋಗ್ಬಿಡುತ್ತೆ ಸರ್.
ಹಾ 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 ಓಕೆ.
ಮತ್ತ ಅದಾಗಿರ್ಬೋದು ಈಗ ನೀಲಿ ಪುಡಿ, ಅವಾಗೆಲ್ಲ ಹಳೆ ಕಾಲದಲ್ಲೆಲ್ಲ ನೀಲಿ ಪುಡಿ ಯೂಸ್ ಮಾಡ್ತಿದ್ರು ಸರ್, ಉಜಾಲ ಬರ್ಲಿಕ್ಕಿಂತ ಮುಂಚೆ.
ಹಾ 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 ಅದೇ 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 ಅದೇ
ಹಾ ಸರ್, ನೀಲಿ ಪುಡಿ ಪ್ಲಸ್ ನಿಂಬೆಹಣ್ಣು ಸರ್.
ನಿಂಬೆಹಣ್ಣು.
ಹಾ ಸರ್,
ಓಕೆ, ಇಲ್ಲಿ ಈ ತರ ಹಚ್ಚಿ ಎಷ್ಟು ದಿನ ಹಚ್ಬೇಕಾಗತ್ತೆ ಕಾಂತರಾಜ್ ಅವೆಲ್ಲ?
ಅದು ಹೋಗೋವರೆಗೂ ಸರ್.
ಆ, ಈ ಕಾಂತರಾಜು, ಆರಂಭ ಮಾಡೋರಿಗೆ ಹಸು ಸಾಕಣೆಯವರಿಗೆ ಎಷ್ಟು ಬಂಡವಾಳದಿಂದ ಆರಂಭ ಮಾಡಿದ್ರೆ ಒಳ್ಳೇದು, ಅಥವಾ ಯಾವ ರೀತಿ ಬೇಸಿಕ್ ಇಂದ ಅವ್ರು ಆರಂಭ ಮಾಡ್ಬೇಕು ಅನ್ನೋ ವಿಚಾರ ಹೆಂಗೆ, ಏನ್ ಹೇಳ್ತೀರ ಅದ್ರ ಬಗ್ಗೆ?
ಹಾ ಸರ್. ಹಾ ಸರ್. ಹಾ ಸರ್. ಸರ್ ಈಗ ಬಂಡವಾಳ ದುಡ್ಡು ಅನ್ನೋಕ್ಕಿಂತ ಮೊದ್ಲು ಸರ ತಮ್ಮ ಮ್ಯಾಗ ತಮಗೆ ನಂಬಿಕೆ ಇರ್ಬೇಕು ಸರ್, ಧೈರ್ಯ ಇರ್ಬೇಕು ಸರ್.
ಹ್ಮ್ ಹಾ ಹ್ಮ್
ಪಟ್ಟಿಗೆಗೆ ಜಾಸ್ತಿ ಹಾಕೋದ್ರಿಂದ ಇದು ಇಲ್ಲ ಸರ್.
ಬೇಡ, ಕೊಟ್ಟಿಗೆ ಜಾಸ್ತಿ ಹಾಕ್ಬೇಡಿ.
ಹಸು ಹಸು ಮೇಲೆನೆ ಬಂಡವಾಳ ಹಾಕೋದು.
ಹಾ, ಕೊಟ್ಟಿಗೆ ನೀವು ಸಿಂಪಲ್ ಆಗಿ ಮಾಡ್ಕೊಳ್ರಿ ಅಂತೀರಿ.
ಹಾ ಸರ್.
ಹಾ, ಒಳ್ಳೆಯ ಸಲಹೆ ಇದು.
ಈಗ ಯಾವ್ದೇ ರೈತರ ಅಲ್ಲಿ ಸರ, ಈಗ ಸ್ಟಾರ್ಟಿಂಗ್ ನಾನು ಮಾಡ್ತೇನೆ ಅಂದ್ರೆ ಸರ ಬೇಡ, ಒಂದ್ ಇಪ್ಪತ್ ಸಾವಿರದ ಒಳಗಾಗಿರ್ಬೋದು, ಅಲ್ಲಿಂತ್ರ ತಗಂತ ಹೋಗ್ಬೇಕು ಸರ್.
ಹ್ಮ್ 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 ಹ್ಮ್
ಒಂದ ಒಂದ್ರಿಂತ್ರ ಒಂದ್ ಒಂದೂವರೆ ವರ್ಷ ಸರ, ಒಂದ್ ಹದಿನೈದರಿಂದ ಇಪ್ಪತ್ ಸಾವಿರದಲ್ಲಿನ ಹಂಗ ಬರ್ತಾ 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 ಅವಕ್ಕ ಒಂದ್ ಎ ಬಿ ಎಸ್ ಸೆಮೆನ್ ಕೊಡ್ಸೋದ ಅಲ್ಲಿ ಅದ್ನೇ ಮಾಡ್ತಾ ಹೋಗ್ ಸರ್.
ಹ್ಮ್ ಹ್ಮ್ ಹಾ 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 ಓಕೆ.
ಅದು ಯಾವಾಗ ಅದ್ರಿಂತ್ರನ ಎಲ್ಲಾ ರೋಗ ರುಜಿನ ಎಲ್ಲಾ ನೆಗೆಟಿವ್ ಪಾಯಿಂಟ್ಸ್ ಎಲ್ಲ ತಿಳ್ಕೊಂತ ಹೋದಾಗ ಸರ, ಅವಾಗ
ಹಾ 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 ಹಾ
ಒಂದ್ ದೊಡ್ಡ ಹಸು ತರಕ್ಕೆ.
ಪ್ರಯತ್ನ ಹಾಕಿ ಅಂತೀರ.
ಹಾ ಸರ್,
ಒಟ್ಟು ನೀವು ಹೇಳೋದು ಫಸ್ಟ್ ಅದ್ರ ಬಗ್ಗೆ ಹಸು ಬಗ್ಗೆ ತಿಳ್ಕೊಳ್ರಿ, ಆಮೇಲೆ ನೀವು ಬಿ- ಇದಕ್ಕೆ ದೊಡ್ಡ ಹಸುಗಳನ್ನ ತಂದು ಸಾಕೊಳ್ಳಿ ಅಂತ.
ಹೌದು ಹೌದು ಸರ್.
ಸ್ಟಾರ್ಟಿಂಗು ಸ್ವಲ್ಪ ಕ್ರಾಸ್ ಬ್ರೀಡ್ ಇಂದ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು ಅಂತೀರಾ?
ಈ ಹಾ ಸರ್, ಇಲ್ಲೇ ನಮ್ ಲೋಕಲ್ ಸ್ಟಾರ್ಟ್ ಮಾಡಿದ್ರ ಉತ್ತಮ ಸರ್.
ಹ್ಮ್ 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 ವೆರಿ ನೈಸ್ ಸಲಹೆ. ನಿಮ್ಮ ಪಾಯಿಂಟ್ ನನ್ನ ಹೈನುಗಾರಿಕೆ ನಿಮ್ಮ ಐಡಿಯಾದಲ್ಲಿ ಒಂದು ಕೊಟ್ಟಿಗೆಗೆ ಹೆಚ್ಚು ವೆಚ್ಚ ಮಾಡಬೇಡ್ರಿ, ಆಮೇಲೆ ಹಸು ಬಗ್ಗೆ ಚೆನ್ನಾಗಿ ತಿಳ್ಕೊಳ್ರಿ.
ಹಾ ಸರ್.
ಎರಡನೇದು ಸ್ವಲ್ಪ ಕ್ರಾಸ್ ಬಿಡು ಲೋಕಲ್ ಹಸುಗಳನ್ನ ಹೆಚ್ಚು ಸಾಕಿ, ಆಮೇಲೆ ದೊಡ್ಡ ಜಾತಿ ಹಸುಗಳನ್ನ ನೀವು ಮೇಂಟೈನ್ ಮಾಡಿ.
ಹಾ ಸರ್. ತಾಳ್ಮೆ ಇರ್ಲಿ ಸರ್, ತಾಳ್ಮೆ ಬೇಕು ಸರ್.
ಹಾ ಓಕೆ, ತಾಳ್ಮೆ ಬೇಡ, ಇಂಪಾರ್ಟೆಂಟು. ಕರೆಕ್ಟ್ ಕಾಂತರಾಜ್, ತಾಳ್ಮೆ ನಮ್ಗಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಹಾ ಸರ್, ಹೌದು ಸರ್.
ಓಕೆ, ಆಮೇಲೆ ಮೇವಿಗೆ ಏ-
ಆ ಮೇವು ಒಂದು ಹಸಿ ಮೇವು ಸರ, ಇದು ನೆಪಿಯರ್ ಸರ್ ಇದು.
ಹ್ಮ್ ಇದು ನೆಪಿರ್ ಹಾಕಿರಿ.
ಹಾ ಸರ್, ಈಗ ಸದ್ಯ ಇದನ್ನ ಒನ್ ಟ ಈಗ ಬೇಸಿಗೆ ಅಲ್ಲ ಸರ, ಪರ್ ಒನ್ ಟೈಮ್ ಅಷ್ಟೇ ಕೊಡ್ತೇನೆ ಸರ್.
ಹಾ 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 ಅಲ್ಲ, ಇದು ಎಷ್ಟು ಒಂದು ಹರಡ್ಕೊಳ್ಳುತ್ತಲ್ಲ, ಏನ್ ಹೆಂಗೆ ಅದು?
ಹಾ ಹರಡುತ್ತೆ ಸರ್.
ಹ್ಮ್ ಹ್ಮ್ ನೇಪಿಯರ್ ಒಂದ್ ಸತಿಗೆ ಕೊಯ್ಲು ಬಂತಂದ್ರೆ ಕೊಯ್ದ ಮೇಲೆ ಎಷ್ಟು ದಿನಕ್ಕೆ ಬರುತ್ತೆ ನೇಪಿಯರ್ ಇದು ಹುಲ್ಲು?
ಸರ ಫೋರ್ಟಿ ಡೇಸ್ ಬೇಕು ಸರ್.
ಫಾರ್ಟಿ ಡೇಸ್ ಬೇಕು.
ಹಾ ಸರ್.
ಮತ್ತೆ ಹಿಂಗ್ ಕೊಯ್ತಾ ಹೋಗ್ತಾ ಹೋಗ್ತಾ ಹೋದಂಗೆ ಮತ್ತೆ ಚಿಗುರ್ತಾ ಹೋಗ್ತಾ ಇರುತ್ತೆ.
ಹಾ ಸರ್, ಹೌದು ಸರ್.
ಹ್ಮ್ ಹ್ಮ್
ಮತ್ತೆ ಇದನ್ನ ಬಿಟ್ರೆ ಸರ್ ಈಗ ಎರಡು ಟೈಮ್ ಬಂದು ನಾನು ಇದನ್ನ ಕೊಡ್ತೇನೆ ಸರ್, ಗೋವಿನ ಜೋಳ.
ಗೋವಿನ ಜೋಳ ಕೊಡ್ತೀರಿ.
ಹಾ ಸರ್, ಹಸಿ ಮೇವು ಎರಡು ಟೈಮ್ ಒಣ ಮೇವು ಸರ್.
ಹ್ಮ್, ಹಸಿ ಮೇವು. ಇದು ಎರಡು ಟೈಮ್ ಕೊಡ್ತೀರಾ ಒಣ ಮೇವು?
ಹಾ, ಎರಡು ಟೈಮ್ ಸರ್.
ಹ್ಮ್, ಯಾವ ಟೈಮಿಂಗ್ಸು? ಟೈಮಿಂಗ್ಸ್ ಏನಿದೆ?
ಸರ್ ಬೆಳಗ್ಗೆ ಫೀಡ್ ಇಟ್ಟು
ಹಾ ಬರ್ರಿ ಹಂಗೆ. ಹಾ
ಫೀಡ್ ಇಟ್ಟು ಆಮೇಲೆ ಹಾಲು ಕರ್ಕೊಂಡು ಸರ್.
ಹಾ ಹಾ
ಆಮೇಲೆ ಅದಾದ್ಮೇಲೆ ಎಲ್ಲ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಸರ್, ಎಲ್ಲ ತೊಳೆದು ಅದಾದ್ಮೇಲೆ ಒಣ ಮೇವು ಸರ್, ಒಂದ್ ಮೇವು.
ಹಾ ಹಾ ಒಣಮೇವು.
ಹಾ ಸರ್, ಒಂದ್ ಮೇವು ಒಣ ಮೇವು ಆದ್ಮೇಲೆ ಸರ್ ಈಗ
ಓಕೆ ಓಕೆ. ಹಾ ಹ್ಮ್
ನೆಕ್ಸ್ಟ್ ಬಂದು ಹತ್ತು ಗಂಟೆ ಆಗುತ್ತೆ ಸರ್. ನಾವು ಎಲ್ಲ ಊಟ ಮಾಡ್ಕೊಂಡು ಬರೋದ ಅಲ್ಲಿ, ಮತ್ತೆ ಬೇರೆ ಹೊಲದಲ್ಲಿರೋ ಕೆಲಸ ಮಾಡೋದಲ್ಲಿ ಹತ್ತು ಗಂಟೆ ಆಗುತ್ತೆ ಸರ್.
ಹಾ ಹ್ಮ್ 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 ಹ್ಮ್
ಹತ್ತು ಗಂಟೆ ಆದಾಗ ಸರ ಸರಿ ಅಂದ್ ಅವ ಬಂದು ಮತ್ತೊಂದ್ ಸಲ ಎಲ್ಲ ಮತ್ತೆ ಕ್ಲೀನ್ ಮಾಡ್ಬೇಕು ಸರ್. ಈಗ ಸಗಣಿ ಹಾಕಿರ್ತವೆ
ಓಕೆ. ಕ್ಲೀನ್ ಎಷ್ಟು ಸತಿ ಕ್ಲೀನ್ ಮಾಡ್ಕೋತೀರಿ ಇದು?
ಸರ್, ಅವು ಸಗಣಿ ಹಾಕಿದಾಗೆಲ್ಲ ಕ್ಲೀನ್ ಮಾಡಿದೆ ಸರ್.
ಎಷ್ಟು ಕ್ಲೀನ್ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ.
ಹಾ ಸರ್.
ಇಲ್ಲಿ ನೀವು ಮ್ಯಾಟ್ ಹಾಕಿದ್ದೀರಲ್ಲಪ್ಪ, ನಾ ತುಂಬಾ ಜನಕ್ಕೆ ಮ್ಯಾಟ್ ಹಾಕೋದಿಲ್ಲ.
ಹಾ ಸರ್, ಹಾಕೋದಲ್ಲ
ಆ, ಈಗ ಹೆಂಗೆ ಇದು ಮ್ಯಾಟಿಗೆ ವೆಚ್ಚ ಮಾಡಿದ್ರೆ ಸೂಕ್ತನಾ ಅಥವಾ ಹಂಗೆ ಕಲ್ಲು ಹಾಸಿಗೆ ನೆಲ ಇದ್ರು ಒಳ್ಳೇದಾ?
ಇಲ್ಲ ಸರ್, ನಮ್ ಪ್ರಕಾರ ಮ್ಯಾಟ್ ಇದ್ರೇನೆ ಉತ್ತಮ ಸರ್. ಈಗ ಏನಾಗಲ್ಲ ಸರ್, ಈಗ ಅದೇ ಇಲ್ಲಿ ನೋಡ್ರಿ ಸರ್, ಇದು ಮಂಡಿ ಕೆತ್ತದಾಗಲ್ಲ ಸರ್, ಇದು ಆಗಲ್ಲ ಸರ್.
ಮ್ಯಾಟ್ ಇರ್ಬೇಕು ಅದು. ಹ್ಮ್ ಹಾ ಹಾ ಓಕೆ ಓಕೆ.
ಈಗ ಇದೇ ಇದ್ರೆ ಸರ ಈಗೆಲ್ಲ ಹಳ್ಳ ನಮ್ಗೆ ಒಂಚೂರು ಆದ್ರೆ ಒತ್ತದ್ ಸರ್.
ಹಾ
ಇವು ಒಂಚೂರು ಇನ್ನೂ ಸೂಕ್ಷ್ಮ ಸರ್, ನಮ್ಮ ಮಂಡಿಕಿಂತ ನಮ್ಮ ಮೊಣಕಾಲ್ಕಿಂತಾನು ಸೂಕ್ಷ್ಮ ಸರ್.
ಹೌದು ಹೌದು. ಹಾ ಸೂಕ್ಷ್ಮ ಆಗುತ್ತೆ ಹೌದು.
ಹಾ ಸರ್, ಹಂಗಾಗಿ ನಾವು ಮ್ಯಾಟ್ ಹಾಕಿಲ್ಲ ಸರ್.
ಹಂಗಾಗಿ ಮ್ಯಾಟ್ ಚೆನ್ನಾಗಿ.
ಹೌದು ಸರ್,
ಇದು ಎಷ್ಟು ದಿನಕ್ಕೆ ಒಂದ್ಸತಿ ಮ್ಯಾಟ್ ಕ್ಲೀನ್ ಮಾಡ್ಬಿಡ್ತೀರಿ ನೀವು?
ದಿನಾನು ಕ್ಲೀನ ಸರ್. ಈಗ ಮೇಲೆ ಏನ್ ಇರುತ್ತಲ್ಲ ಸರ, ದಿನಾನು ಕ್ಲೀನ್ ಸರ.
ಹೌದಾ? ಹಾ ಹಾ ಹಾ
ಈಗ ಈಗ ಇದು ಇರುತ್ತಲ್ಲ ಸರ, ಹಾ ಕೆಳಗೆಲ್ಲ ಒಂದ ಸರಿ ಅಂದ್ ಇವೆಲ್ಲ ಇವು ಸರಿತಾ ಹೋಗ್ತಾವ ಸರ್.
ಹಾ ಕೆಳಗೆ ಎಲ್ಲ. ಹ್ಮ್ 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 ಹಂಗೆ ಜರುಗ್ತವೆ.
ಇವು ಹೆಂಗ ಇದು ಮಾಡ್ತಾವ ಸರ? ಏ ಹಾ ಸರ್, ಎಂಟು ದಿವಸಕ್ಕೊಮ್ಮೆ ಇವೆಲ್ಲ ಹಿಂದಕ್ ಫುಲ್ ಸರಿದ್ ಬಿಡ್ತಾವ ಸರ್.
ಹಾ ಹ್ಮ್ ಹ್ಮ್
ಅವಾಗ ನಾ ಮತ್ತ ಅದನ್ನ ಹೊಳ್ಳಿಸಿ ಮತ್ತ ತಿರುವಿ ಹಾಕಿ ಸರ, ಮತ್ತ ತೊಳ್ದಾ ಹೋಗ್ತೇನೆ ಸರ್.
ಹಾ ಹಾ ಡ್ರೈ ಫೀಡ್ ಅಂತ ಹಿಂಡಿ ಬೂಸ ಇಷ್ಟೆಲ್ಲ ಹಾಕಿದ್ರೆ ಅದ್ರ ವೆಚ್ಚ ಕಡಿಮೆ ಆಗತ್ತಲ್ಲ, ಅದೇ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಇಲ್ಲ ಸರ್, ಅದು ಬೇಕು ಸರ್, ಕೊಡ್ಲೇಬೇಕು sir,
ಕೊಡ್ಲೇಬೇಕಾ? dry feed ಎಚ್ ಎಫ್ ಗಳಿಗೆ ಏನಿದೆ ಕೊಡ್ಲೇಬೇಕು ಅಂತೀರಾ?
ಕೊಡ್ಲೇಬೇಕು ಸರ್. ಎಲ್ಲಾ ಹಸುಗುನು ನಮ್ಮ ಮನೇಲಿ ಒಂದ್ ಕರುಗಾಗ್ಲಿ, ಕರುಲಿಂತ್ರ ಹಿಡ್ಕೊಂಡ್ ಒಂದ್ ಹಾಲ್ ಕರದೇ ಇರೋ ಒಂದ್ ಹಸುಗಾಗ್ಲಿ ಎಲ್ಲಕ್ಕೂ ಕೊಡ್ತೀವಿ ಸರ್.
ಹ್ಮ್ ಎಷ್ಟು ಖರ್ಚು ಬರುತ್ತೆ? ಒಂದ್ ಮೂರ್ ಬ್ಯಾಗ್ ಹೋಗುತ್ತೆ.
ಸರ್ ಹಾ ಸರ್, ಮೂರ್ ಬ್ಯಾಗ್ ಅಂದ್ರೆ ಸರ್ ಈಗ ಆಕ್ಚುಲಿ ಫಿಫ್ಟೀನ್ ಹಂಡ್ರೆಡ್ ಸರ್ ಈಗ ಇರೋದು.
ಎಷ್ಟು ಖರ್ಚಾಗುತ್ತೆ ಮೂರ್ ಬ್ಯಾಗಿಗೆ? ಹಾ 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 ಹದಿನೈದು ಸಾವಿರದ ಐನೂರು ಐತಾ?
ಹಾ ಸರ್, ಹದಿನೈದು ಹಾ ಐದು ಸಾವಿರ ಸರ್.
ಹ್ಮ್ ನಾಲ್ಕು ಸಾವಿರದ ಐನೂರು ಒಂದ್ ಐದು ಸಾವಿರ ಖರ್ಚಾಗ್ಬೋದಾ? ಐದು ಸಾವಿರ ಖರ್ಚಾಗ್ಬೋದು. ಓಕೆ, ಐದು ಸಾವಿರ ಖರ್ಚಾಗಿ ಹಾಲಿನ ವೆಚ್ಚದಲ್ಲಿ ನಿಮ್ಗೆ ಲಾಸ್ ಏನಾಗಲ್ವಾ? ಹಾಲು ಮಾರ್ ಹಾ ಏನಿಲ್ಲ.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಓಕೆ.
ಈಗ ಲಾಸ್ ಆಗಿದ್ರೆ ಸರ ಕೈ ಬಿಡ್ಬಿಡಿ.
ಹ್ಮ್ ಕೈ ಬಿಟ್ಬಿಡ್ತಿದ್ರಿ ಅಲ್ಲ, ಅದು ಕರೆಕ್ಟ್ ಬಿಡಿ.
ಹಾ ಸರ್.
ಇಷ್ಟು ದಿನ ತಗೊಂಡು ಹೈನುಗಾರಿಕೆ ಲಾಸ್ ಇಲ್ಲ.
ಹಾ
ನನ್ನ ನನ್ಗೆ ಗೊತ್ತಿರೋಂಥ ವಿಚಾರ ಅಂದ್ರೆ ಹೈನುಗಾರಿಕೆ ಲಾಸ್ ಇಲ್ಲ.
ಹಾ ಸರ್.
ಸ್ವಲ್ಪ ಅವಾಗ ಇವಾಗ ಕರು ಹಾಲು ಕೊಡದೇ ಇದ್ದ ಸಂದರ್ಭದಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು, ಹಿನ್ನಡೆ ಆಗ್ಬೋದು. ಇನ್ನೊಂದ್ ದಿನ ಅದು ಇಂಪ್ರೂವ್ ಆಗೇ ಆಗುತ್ತೆ ಬಿಡ್ರಿ, ಆ ಪ್ರಶ್ನೆ ಇಲ್ಲ.
ಹಾ ಸರ್.
ಈಗ ಟೋಟಲಿ ಎಷ್ಟು ಲಾಭ ಪಡಿಬೋದು?
ಐದು ಹಸು ಹಾಲು ಕರೆದ್ ಸರ, ಐದು ಹಸು ಹಾಲು ಕರೆದಾಗ ಏಯ್ಟಿ ತೌಸಂಡ್ ತಗೋಬೋದು ಸರ್.
ಹ್ಮ್ ಏಯ್ಟಿ ತೌಸಂಡ್ ಪರ್ ಮಂತ್ ತಗೋಬೋದು.
ಹಾ ಸರ್, ಹಾ ಪರ್ ಮಂತ್ ತಗೋಬೋದು ಸರ್.
ಓಕೆ ಓಕೆ. ಅದ್ರಲ್ಲಿ ಖರ್ಚು ವೆಚ್ಚ ಆಮೇಲೆ ನಾವು ಮೈನಸ್ ಮಾಡ್ಕೋಬೋದು ಅಂತ.
ಹಾ ಸರ್,
ಹ್ಮ್ ವೆರಿ ನೈಸ್ ಅಪ್ಪ ಕಾಂತರಾಜ್, ಇದು ತುಂಬಾ ಖುಷಿ ಆಗ್ತದೆ ಈ ಒಂದು ವಿಚಾರ ಬಗ್ಗೆ.
ಖರ್ಚು ಒಂದು twenty five to thirty thousand ತೆಗಿಬೋದು ಸರ್ ಒಂದು.
ಹ್ಮ್ ಹ್ಮ್ ಅತಿ ಹೆಚ್ಚು ಹಾಲು ಕೊಡುವ ಹಸು ಇರೋ ಕಾರಣಕ್ಕೆ ಅವರು ಮಿನಿಮಮ್ ತುಂಬಾ ಜನ ಹೇಳ್ತಾರೆ ಒಂದ್ ಲಕ್ಷ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಅಂತ, ಬಟ್ ನೀವು ಕರೆಕ್ಟ್ ಒಂದು ರೇಂಜ್ ಹೇಳಿದಿರಿ, ಅದು ನಾನು ಒಪ್ಕೊಳ್ಬೋದು ಆ ವಿಚಾರ.
ಹಾ ಸರ್. ಹಾ ಸರ್.
ಯಾಕಂದ್ರೆ ಅತಿ ಹೆಚ್ಚು ಹಾಲು ಕೊಡುವ ಹಸುಗಳಿಂದ ನಾವು ಪಡ್ಕೋಬಹುದು ಅಂತ ಹೇಳಿ.
ಹ್ಮ್ ಇದನ್ನ ಇದನ್ನ ನೋಡಿ ಸರ್, ಇದನ್ನ ಇದು ಹೋಗುತ್ತೆ ಸರ್.
ಹಾ ಇದು ನೋಡಿ, ಎಷ್ಟು ಪ್ರೀತಿ ಕೊಡ್ತಾ ಇದೆ. So nice.
ಅದಕ್ಕೆ ಇವತ್ತು ಪ್ರೀತಿ ಉಕ್ಕಿ ತುಂಬ ಬಂದಿದೆ ಸರ್ ಇದಕ್ಕೆ. ಹಾ ಸರ್,
ಏಯ್ ಕಂದ.
ಅದ ಹಂಗೆ ಸರ್ ಎಲ್ಲಾರ ಸರ್. ಅದಕ್ಕ ಸುಮ್ನಿದ್ರೆ ಸುಮ್ನ ಸರ್, ಇಲ್ಲ ಅಂದ್ರ ಬರೀ ಯಾರನ್ನು ಬರಿಸ್ಕೊಡಲ್ಲ ಸರ್.
ಹಾ ಹಾ ಅಲ್ಲ, ಚಂದ ಇದೆ. ಅದ್ ನೋಡಿ ಎಷ್ಟು ಪ್ರೀತಿ ಮಾಡ್ತದೆ ಅದು. ಚೆನ್ನಾಗಿ ಇದೊಂದು ಈ ತರ ಪ್ಯೂರ್ ಬ್ರೀಡ್ಗಳಿದ್ರು ತರ್ರಿ, ಮುಂದೆ ದೊಡ್ಡದಾಗಿ ಮಾಡ್ತಾ ಇದ್ದೀರಲ್ಲ.
ಹಾ ಸರ್, ಇದು ಫಸ್ಟ್ ಲ್ಯಾಕ್ಟೇಷನ್ ಕಮ್ಮಿ ಅಂದ್ರೆ ಒಂದ್ ಟೆನ್ ಲೀಟರ್ಸ್ ವರ್ಗು ಬರುತ್ತೆ ಸರ್. ಇದು ಪಕ್ಕಾ ಬರುತ್ತೆ ಸರ್.
ಹಾ ಹಾ ಹೌದಾ? ನಾನೇ ಮೂವಿಯಿಂದ.
ಹಾ ಸರ್, ಮುಂದೆ ಈಗ ಈ ಟೈಮಲ್ಲಿ ರಿಸ್ಕ್ ತಗೋಬೇಕು ಸರ್ ಹೆಚ್ಚಾಗಿ ಯುವಕರು ಒಂದ್ twenty to twenty one sir.
ಹಾ ಹಾ ಹ್ಮ್
ನನಗ್ ಜೀವನ ಅಂತ ಏನಂತ ತಿಳಿದಾಗ ನನಗೆ ಒಂದು ಇಪ್ಪತ್ತೊಂದು ವಯಸ್ಸು ಸರ್.
ಹ್ಮ್ ಹ್ಮ್
ಅವಾಗಿಂತ ನಾನು ಬಾಳ ನಿರತನಾದೆ ಸರ್ ಇದರಲ್ಲಿ.
ಅಯ್ಯೋ ಗ್ರೇಟ್.
ಬೇಕು ಜೀವನಕ್ಕಂತ್ರಕ್ಕ ಫೈನಾನ್ಸಿಯಲಿ ಬಾಳ ಅಂದ್ರ ಬಾಳ ಬೇಕು ಸರ್.
ಹಾ ಹಾ
ಈಗ ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಮನೆಯವ್ರನ್ನ ಮರ್ಯಾದೆ ಕೊಡಲ್ಲ ಸರ್, ಇಲ್ಲ ಹೊರಗ್ಲರ್ ಏನ್ ಮರ್ಯಾದೆ ಕೊಡ್ತಾರ ಸರ್.
ಹೌದು ಹೌದು. <laughs>
ಈಗ ನಾವು ಎಷ್ಟೋ ಈಗ ನಮ್ ತಂದೆಯವ್ರು ಹೇಳಿದ ಪ್ರಕಾರ ಸರ, ಅವ್ರ ಅವ್ರ ದುಡಿಯೋ ಹೊತ್ನಲ್ಲಿ ಸರ ನಮ್ ತಂದೆಯವ್ರು ಬಾಳ ಕಷ್ಟಪಟ್ಟಿದ್ರು ಸರ್.
ಹ್ಮ್ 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 ಹ್ಮ್
ಅವ್ರೇನೋ ಒಂದ್ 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 ಒಪ್ಪತ್ತು ಊಟಕ್ಕೂ ಬಾಳ ಕಷ್ಟಪಟ್ಟಿದ್ರು ಸರ್.
ಹಾ
ನಾವ್ ನಮ್ಗೆ ಈಗ ಕೇಳಿದ್ರ ಆ ಇವ್ರ ಏನ್ ಮಾಡ್ಯಾರ ಬಿಡು ಅನ್ನ ಈಗಿನ ಜನರೇಷನ್ ನಲ್ಲಿ ಅದಾವ ಸರ್.
ಹಾ ತುಂಬಾ ಶ್ರಮ ಇದೆ, ತಂದೆ ತಂದೆ ತಾಯಿ ಶ್ರಮ ತುಂಬಾ ಇರುತ್ತೆ ಇರುತ್ತೆ ಇರುತ್ತೆ.
ಹಾ ಸರ್, ಅದೇ ಬಾಳ ಶ್ರಮ ಸರ್. ಈಗ ನಮ್ಮನ್ನ ನಂಬಿ ಏನೋ ಒಂದ್ ಮಾಡ್ತಾರ ಸರ್.
ಹ್ಮ್ ಹ್ಮ್
ಈಗ ಸಾಕ್ ಸರ್, ಅವ್ರಿಗೆ ರಿಟೈರ್ಮೆಂಟ್ ಕೊಟ್ಟು ಬಿಡೋಣ.
ಹ್ಮ್
ಇನ್ನ ಎರಡು ವರ್ಷ ಅನ್ನೋದ್ರಾಗನ ಇಷ್ಟ ನಾನು ಅವ್ರನ್ನ ಆರಾಮ್ಸೆಲೆ ಕುಂದ್ರಸ್ಬೇಕನ್ನೋದು ನನ್ನೊಂದು ಆಸೆ ಸರ್.
ನೋಡ್ಬೇಕು, ನಿಮ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಒಂದು ಸ ಒಂದು ಸಂದೇಶ ಕೊಟ್ಟಿದ್ದು ತುಂಬಾ ಚೆನ್ನಾಗಿದೆ.
ಹೌದ್ ಸರ್. ಹಾ ಸರ್,
ನೀವು ನಿಮ್ಮ ತಂದೆ ತಾಯಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ರಿ. ನೋಡ್ಕೋಬೇಕು ಅಂದ್ರೆ ಈ ಗುರಿ ಇಟ್ಕೊಳ್ರಿ, ಸಕ್ಸಸ್ ಆಗ್ರಿ ಅಂತ ಹೇಳಿ.
ಆಯ್ತು. ಒಟ್ಟು ಯುವಕರು ಈಗ ಬೆಳಿಬೇಕು ಸರ.
ಹ್ಮ್
ಏನಾದ್ರೂ ನಾವು ಇದು ಮಾಡಕ್ ಸಾಧ್ಯ ಸರ್.
ಹ್ಮ್ ಯುವಕರಿಗೆ ಒಂದು ಒಳ್ಳೆ ಕಿವಿ ಮಾತು, ಒಂದು ಒಳ್ಳೆ ರೋಲ್ ಮಾಡೆಲ್ ಕಾಂತರಾಜ್ ನೀವು.
ಹಾ ಸರ್, ಇದೊಂದು ಲಾಸ್ಟ್ ಮಾತು ಸರ್.
ಹಾ ಹಾ ಹ್ಮ್
ಸುಮಾರು ಹೇಳ್ತಾನೆ ಸರ್, ಆ ನನ್ನನ್ನ ನೀರಿನ ನಿಂದ್ರಸು, ನಾನು ನಿನ್ನ ಹೋಗಿ ಪೇಟೆಯಲ್ಲಿ ನಿಲ್ಲಿಸ್ತೇನೆ ಅಂತ.
ಹ್ಮ್ ಹ್ಮ್
ಅದು ಹಿಂಗೆ, ಇದು ಹಿಂಗೆ ಸರ್.
ಹೈನುಗಾರಿಕೆ.
ಈಗ ನನ್ನ ಒಬ್ಬಳನ್ನ ಸಾಕ್ ನೀನು, ನಾನು ನಿಮ್ಮ ಕುಟುಂಬನ ಸಾಕ್ತೇನೆ ಅಂತ ಸರ್. ಇದು ಮಾತ್ರ ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸರ್.
ಹ್ಮ್ ಹ್ಮ್
ಇದು ಇದು ಅನುಭವ ಸರ್ ಇದು.
ವೆರಿ ನೈಸ್ ಅಲ್ಲ,
ಹಾ ಸರ್.
ಇದು ತುಂಬಾ ಚೆನ್ನಾಗಿ ಹೇಳಿದೆ ಮಾತು, ಖಂಡಿತ ಖಂಡಿತ, ವೆರಿ ನೈಸ್.
ಅಂತಾರೆ ಸರ್ ಅವ್ರು.
ಹ್ಮ್ ಬಸವರಾಜ.
ಅವ್ರೊಂದು ಐಡಿಯಾ ಕೊಟ್ರು ಸರ್ ನನಗೆ, ಕುದುರೆ ಮೇಂತೆ ಸರ್.
ಹ್ಮ್ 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 ಕುದುರೆ ಮೆಂತೆ, ಬೇಲಿ ಮೆಂತೆ.
ಹಾ ಸರ್.
ಹಾ ಎಸ್.
ಅವರು ಈಗ ನನ್ನಂತ ಸಣ್ಣ ರೈತನ ಈಗ ಫಾರ್ಮರ್ನ ಹುಡುಕಿ ನನಗೆ ಒಂಥರ ಖುಷಿ ಸರ್.
ಹ್ಮ್ ಹ್ಮ್ ಹೌದು, ಬಸವರಾಜು ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಿದ್ದಾರೆ.
ಹಾ ಸರ್.
ಎಲೆ ಮೇಲೆ ಕಾಯಿದ್ದಾರೆ. ಒಂದಿನ ನಾವು ನೀವು ಜೊತೆಗೆ ಹೋಗೋಣ ಅಂತ ಅವ್ರ ಫಾರಂ ವಿಸಿಟ್ ಮಾಡೋಣ ಅಂತ.
ಹಾ ಸರ್.
ಬಸವ, ಇದು ನಿಮ್ಮ ಕಡೆಯಿಂದ ಕಾಂತರಾಜ್ ಪರಿಚಯ ಆದ್ರು, ಒಳ್ಳೆ ಇನ್ಫಾರ್ಮೇಶನ್ ಸಿಕ್ತು, ನಾಲ್ಕು ಜನ ರೈತರು ಕಲಿಲಿಕ್ಕೆ ಅವಕಾಶ ಆಗ್ತಾ ಇದೆ.
ಹಾ ಸರ್.
Thank you Basavaraj, ಈ ವಿಡಿಯೋ ಮುಖಾಂತರ ನಿಮ್ಗೆ thanks ಹೇಳ್ತಾ ಇದ್ದೀನಿ.